ಅನೇಕ ಸಲ ನನ್ನಲ್ಲಿ ಪ್ರಶ್ನೆ, ಪಾಕಿಸ್ತಾನದಿಂದ ಕೆಲಸ ಮಾಡುವಂಥ ಇಸ್ಲಾಮಿಕ್ ಭಯೋತ್ಪಾದಕ ಸಂಘಟನೆಗಳಿಗೂ ಪಾಕಿಸ್ತಾನದ ಸೇನೆಗೂ ಏನು ಡಿಫ್ರೆನ್ಸ್ ಇದೆ ಅಂತ, ಏನು ಡಿಫ್ರೆನ್ಸ್ ಇದೆ? ಈ ಪ್ರಶ್ನೆಯನ್ನು ಬಹಳ ಸಟ್ಲಾಗಿ ಅಭಿನಂದನ್ ವರ್ಧಮಾನ್ ಪಾಸ್ ಮಾಡಿದ್ರು. ಇವರು ಹಾರಿಸ್ತಾ ಇದ್ದ ಜಾಗ್ವಾರ್ ಕ್ರ್ಯಾಶ್ ಆಗಿ ಪಾಕಿಸ್ತಾನದ ನೆಲದಲ್ಲಿ ಹೋಗಿಬಿದ್ರಲ್ಲ, ಒಬ್ಬ ಫೈಟರ್ ಜೆಟ್ ಪೈಲಟಿಗೆ ಒಂದು ಜಾಗದಲ್ಲಿ ಅಕಸ್ಮಾತ್ ಗಡಿಯಲ್ಲೆಲ್ಲಾದರೂ ಕ್ರ್ಯಾಶ್ ಆದಾಗ ತಾನು ಯಾವ ದೇಶದಲ್ಲಿ ಬಿದ್ದಿದ್ದೀನಿ ಅನ್ನೋದು ಕನ್ಫ್ಯೂಷನ್ ಇರುತ್ತೆ. ಅಭಿನಂದನ್ ವರ್ಧಮಾನ್ ಮೊದಲಿಗೆ ಅದನ್ನು ಕನ್ಫರ್ಮ್ ಮಾಡ್ಕೊಂಡ್ರು, ಎಲ್ಲಿದ್ದೀನಿ ನಾನು ಅಂತ. ಅವ್ರನ್ನ ಹಿಡ್ಕೊಂಡು ಅವ್ರು ಹೇಳಿದ್ರು, you are in Pakistan ಅಂತ. ಅವ್ರು ಕೇಳ್ತಾರೆ, ರೆಗ್ಯುಲರ್ ಆರ್ಮಿನಾ ನೀವು ಅಂತ. ಅಂದರೆ ಅಭಿನಂದನ್ ವರ್ಧಮಾನ್ಗೆ ಅಲ್ಲಿ ಪರಿಸ್ಥಿತಿ ಗೊತ್ತು. ರೆಗ್ಯುಲರ್ ಆರ್ಮಿನ ನೀವು ಅಂದರೆ ಏನರ್ಥ, ನೀವು ಭಯೋತ್ಪಾದಕರ ಸೋಲ್ಜರ್ಸಾ ಅಂತ. ಅದು ಕನ್ಫರ್ಮ್ ಆಗುತ್ತೆ ಅವ್ರು ರೆಗ್ಯುಲರ್ ಆರ್ಮಿ ಅಂತ. ಇದನ್ನ ಯಾಕೆ ಹೇಳಿದೆ ಅಂದರೆ, ಪಹಲ್ಗಾಮ್ನಲ್ಲಿ 26 ಜನರ ನರಮೇಧ ಮಾಡಿದ ಈ ತಂಡದ ನೇತೃತ್ವ ವಹಿಸಿಕೊಂಡವನು ಇವನು ಹಾಶಿಮ್ ಮೂಸಾ. ಈತ ಪಾಕಿಸ್ತಾನ ಆರ್ಮಿಯ ರೆಗ್ಯುಲರ್ ಸೋಲ್ಜರ್ ಆಗಿದ್ದ. ಸ್ಪೆಷಲ್ ಸರ್ವಿಸ್ ಗ್ರೂಪ್ ಅಂತ ಒಂದಿದೆ ಅಲ್ಲಿ, SSG, ಅಲ್ಲಿ ಪ್ಯಾರಾ ಕಮಾಂಡೋ ಅಂತಿತ್ತ. ಅಂದರೆ recruited for Pakistani army, trained there. ಅಲ್ಲಿಂದ ಪಾಕಿಸ್ತಾನ ಸೈನ್ಯದಿಂದ ಹೊರಗೆ ಬಂದು ಲಷ್ಕರ್ ಎ ತಯ್ಯಬಾಗ್ ಸೇರ್ಕೊಂಡಂತಿವನು. I don't understand. ಅಂದರೆ ಸೈನ್ಯದಲ್ಲಿ ಸಿಗುವುದಕ್ಕಿಂತಲೂ ಹೆಚ್ಚಿಗೆ ಏನಾದ್ರು ಲಷ್ಕರ್ ಎ ತಯ್ಯಬಾದಲ್ಲಿ ಸಿಗುತ್ತಾ? ಅಥವಾ ಸೈನ್ಯದಲ್ಲಿ ಸತ್ರೆ ಹುತಾತ್ಮ ಅಂದರೆ ದೇಶಕ್ಕಾಗಿ ಸತ್ತವನು ಅನ್ನಿಸ್ಕತಿಯ, ಲಷ್ಕರ್ ಎ ತಯ್ಯಬಾದಲ್ಲಿ ಸತ್ರೆ ಧರ್ಮಕ್ಕಾಗಿ ಸತ್ತವನು ಅನ್ನಿಸ್ಕತಿಯ ಅನ್ನೋ ಕಾರಣಕ್ಕೆ ಹೋದ್ನ ಗೊತ್ತಿಲ್ಲ. ಒಂದು ಮಾಹಿತಿಯ ಪ್ರಕಾರ ಈಗ ಬೇಹುಗಾರರು ಅವರು ಇವ್ರನ್ನ ಕಳಿಸ್ತತ್ತಲ್ಲ ಸೇನೆ, ಅವ್ರನ್ನ ಸೇನೆಯಿಂದ ಆನ್ ರೆಕಾರ್ಡ್ ಏನು VRS ತಗೊಂಡಂಗೆ ರಿಟೈರ್ ಆದಂಗೆ ತೋರಿಸಿರ್ತಾರೆ ಅವರನ್ನು. ಬಟ್ ಅವ್ರು ಬೇರೆದೇ ಪೇರೋಲ್ ಮೇಲೆ ಕಂಟಿನ್ಯೂ ಆಗ್ತಾರೆ. ಬೇಹುಗಾರರು ಬೇರೆ ಬೇರೆ ದೇಶಗಳಿಗೆ ಹೋಗಿ ಕೆಲಸ ಮಾಡುವಾಗ ಸೇನೆ ಹಂಗೆ ಮಾಡುತ್ತೆ. ಇದು ಅಂಥದ್ದೇ ಕೇಸು ಅನ್ನೋದೊಂದು ಮಾಹಿತಿ ಪಾಕಿಸ್ತಾನಿ ಸೇನೆನೇ ಕಳಿಸ್ಕೊಡ್ತು ಅಂತ. I am not surprised about it. ಆತ ಮುನೀರ್ ಇದಾನಲ್ರಿ, ಪಾಕಿಸ್ತಾನಿ ಸೇನೆಯ ದಂಡನಾಯಕ ಆಸಿಮ್ ಮುನೀರ್, ಆತ ಮಾತಾಡೋದು ನೋಡ್ರೆ ಒಬ್ಬ ಸೋಲ್ಜರ್ ಮಾತಾಡಿದ ಮಾತು ಅನ್ಸುತ್ತಾ, ಒಬ್ಬ ಸೇನಾ ನಾಯಕನ ಭಾಷೆ ಅನ್ಸುತ್ತಾ ಅದು? ನಾವು ಮುಸ್ಲಿಮರು ಹಿಂದೂಗಳಿಗಿಂತ ಇದಿಂತಿಂಥ ರೀತಿಯಲ್ಲಿ ಪ್ರತ್ಯೇಕ, ನಾವು ಹಿಂಗೆ ಸಪ್ರೇಟು ಹಂಗೆ ಸಪ್ರೇಟು ಅಂತ ಒಂದು ರಾಷ್ಟ್ರದ ಸೇನೆಯ ನಾಯಕ ಎದುರಿಗೆ ಪ್ರಧಾನಮಂತ್ರಿ ಕೂತ್ಕೊಂಡಿದ್ದಾಗ ಆಡೋ ಮಾತು ಅದು. ಯಾವಾಗಲೂ ಆಡಬಾರ್ದು, ಯಾವ ರಾಷ್ಟ್ರದ ನಾಯಕ ಸೇನಾ ನಾಯಕನೂ ಆಡಬಾರ್ದು. ಅಂಥ ಮಾತುಗಳನ್ನು ಪಾಕಿಸ್ತಾನದ ಸೇನೆಯ ಅಬ್ಬಾ ವಿಚಿತ್ರ ಅನ್ಸ್ಬಿಡ್ತು ನನಗೆ ಅದನ್ನು ಕೇಳಿ. ಹಿಂಗೂ ಇರ್ತಾ ಒಂದು ದೇಶ ಅಂತ ಇದೆಯಲ್ಲ ಪಾಕಿಸ್ತಾನ, ಇದೆಯಲ್ಲ ಪಾಕಿಸ್ತಾನ.
ಯಾವ ಒಂದು ದೇಶದ ನೇತೃತ್ವ ವಹಿಸಿರುವ ರಾಜಕಾರಣಿ ಆ ಭಾಷೆಯಲ್ಲಿ ಮಾತಾಡಬಾರ್ದು, ಸೈನ್ಯ ಅಂತೂ ಮಾತು ಆಡಲೇಬಾರ್ದು, ಅಂಥ ಮಾತುಗಳನ್ನು ಆಡ್ಬಿಟ್ಟ. This is not a surprise for me. Hashim Musa Pakistan ಸೇನೆಗೆ ರಿಕ್ರೂಟ್ ಆಗಿ LET ಸೇರಿಕೊಂಡು, ಲಷ್ಕರ್ ಎ ತಯ್ಯಬಾ ಸೇರಿಕೊಂಡು ಕಾಶ್ಮೀರಕ್ಕೆ ಬಂದು ಈ ಅಟ್ಯಾಕ್ ಮಾಡಿದ್ದಾನೆ. And this is not his first attack. ಕಳೆದ ವರ್ಷ ಅಕ್ಟೋಬರ್ನಲ್ಲಿ, ಅಕ್ಟೋಬರ್ 21 ಮತ್ತು 24 ಎರಡು ಭಯೋತ್ಪಾದಕ ದಾಳಿಗಳಲ್ಲಿ ಈತ ಇದ್ದ ಅನ್ನುವ ಮಾಹಿತಿ ಇದೆ. 21ನೇ ದಾಳಿಯಲ್ಲಿ ಗಗನ್ಗೀರ್ನಲ್ಲಿ 7 ಜನ ನಾಗರಿಕರು ಸತ್ತೋಗಿದ್ರು. ಅದಾಗಿ 3 ದಿನಕ್ಕೆ ಬುಡಾಪತ್ರಿಯಲ್ಲಿ ಇನ್ನೊಂದು ಅಟ್ಯಾಕ್ ಆಗುತ್ತೆ. ಇಬ್ಬರು ಸೈನಿಕರು, ಒಬ್ಬ ಜನಸಾಮಾನ್ಯ ತೀರ್ಕೊಳ್ತಾನೆ ಅಲ್ಲಿ, ಸೈನಿಕರು ಹುತಾತ್ಮರಾಗ್ತಾರೆ. ಅದಾದ ಮೇಲೆ ಇವನನ್ನು ಹುಡುಕ್ತಾ ಇದ್ರು, ಮಿಲಿಟ್ರಿ ಹುಡುಕ್ತಾ ಇತ್ತು. ಏಪ್ರಿಲ್ 22ಕ್ಕೆ ಪಹಲ್ಗಾಮ್ನಲ್ಲಿ ದಾಳಿ ಮಾಡಿ 26 ಜನರನ್ನ ಕೊಂದು ಹಾಕ್ದ. Still he's at large, ಇನ್ನೂ ಸಿಕ್ಕಿಲ್ಲ, ತಪ್ಪಿಸ್ಕೊಂಡು ಓಡಾಡ್ತಿದ್ದಾನೆ, ಸಿಗ್ತಾನೆ, ಎಲ್ಲಿ ಹೋಗ್ತಾನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.